Bad habits form themselves, ಅವಕ್ಕವೇ ಉಟ್ಕೊಂಡ್ಬಿಡ್ತಾವೆ, ನಿಮಗೆ ಗೊತ್ತಾಗಲ್ಲ. ಬಟ್ ಗುಡ್ ಹ್ಯಾಬಿಟ್ಸನ್ನು ನಾವೇ ಡೆವಲಪ್ ಮಾಡ್ಬೇಕು. That is cultivation ಅಂತ ಕರಿತೀವಿ. ರೈತರು ಮಾಡುವ ಕೃಷಿಯನ್ನ ಕಲ್ಟಿವೇಶನ್ ಅಂತ ಕರಿತೀವಿ. ಕಸ ಬೆಳೆಯುತ್ತಿ, ಇಲ್ಲಿ ಹೊರಗೆಲ್ಲ ನೋಡ ಕಸ ಬೆಳೆದಿದೆ. ಕಸಕ್ಕೆ ಯಾರೇ ಬೀಜ ಬಿತ್ತನೆ ಮಾಡಿ ಬೆಳೆದಿಲ್ಲ, ಆ ಅವಕ್ಕವೇ ಬೆಳೀತವೆ. ಕೆಟ್ಟ ಹ್ಯಾಬಿಟ್ಗಳು ನಿಮ್ಮೊಳಗು ಸಾವಿರ ಬೆಳ್ಕೊಂಡಿದ್ದಾವೆ. ಆ ಕೆಟ್ಟ ಹ್ಯಾಬಿಟ್ಗಳನ್ನ ಕಿತ್ತಾಕಿ ಅಲ್ಲಿ ಒಳ್ಳೇದನ್ನ ಬೆಳೆಸೋಕ್ ಸ್ಟಾರ್ಟ್ ಮಾಡ್ರಿ. ಆಟೋಮೆಟಿಕಲಿ ನೀವು ಗೆದ್ದಿರ್ತೀರಾ. ಒನ್ ಟಾಕ್ ಹೇಳಿ ಲಂಚ್ ಬ್ರೇಕ್ ಹೋಗೋಣ. ಆನಂತರ ತುಂಬಾ ಅದ್ಭುತವಾಗಿದೆ. ಈಗ ಏನ್ ಕುತ್ಕೊಂಡಿದ್ದೀರಾ, ಇಷ್ಟು ಸೀಟಲ್ಲಿ ನೀವು ಕುತ್ಕೋಬೇಕು ಅಂತ ಬಯಸ್ತೀನಿ. ಯಾಕಂದ್ರೆ ಇವತ್ತು ನಾವೇನ್ Sadhana_Academy 15 ಲಕ್ಷ ಇದೆ ಒಟ್ಟು ಟೋಟಲ್. ನಮ್ದು 7-8 ಪ್ಲಾಟ್ಫಾರ್ಮ್ ಇದೆ, ಇನ್ಸ್ಟಾಗ್ರಾಮ್ ಅದು ಇದು ಎಲ್ಲ ಕಡೆ ಅಷ್ಟು ಜನ ಇಷ್ಟಪಡ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಬಂದು ಇದೇ ಸ್ಟೇಜಲ್ಲಿ ಮೈಂಡ್ ಸೆಟ್ ಹೇಗಿರಬೇಕು ಅಂತ ಹಿಂಗೊಂದು ಭಾಷಣ ಮಾಡ್ತಾರೆ. ಹಿಂಗೆ ಇದೆ ಫೋಟೋ ಅದು. ಆ ಫೋಟೋ ಇವತ್ತು 15 ಲಕ್ಷ ಜನ ನೋಡಿ ಆ ವಿಡಿಯೋ ನೋಡಿದ್ದಾರೆ. That person is Mahesh Masal sir.